ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕಿ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಹೊಸಕೋಟೆ ತಾಲೂಕು BHAKTHARAHALLI KALA BHADRAKALI ಶಕ್ತಿಪೀಠ, ಬೆಂಗಳೂರು ಗ್ರಾಮಾಂತರ. ಈ ಒಂದು ಸನ್ನಿಧಿಯಲ್ಲಿ ಹಲವಾರು ಪೂಜೆಗಳಿಗೆ, ಹಲವಾರು ದೋಷಗಳಿಗೆ, ಹಲವಾರು ಕಷ್ಟ ಕಾರ್ಪಣ್ಯಗಳಿಗೆ ನೆರಳಾಗಿ ಜಗನ್ಮಾತೆ ನಿಂತು ಪ್ರತಿಯೊಬ್ಬರನ್ನು ಕೈ ಹಿಡಿದು ಸಂರಕ್ಷಣೆ ಮಾಡ್ತಾರಂಥ ಈ ಒಂದು ಸನ್ನಿಧಿಯಲ್ಲಿ ಪ್ರತಿಯೊಂದಕ್ಕೂ ಒಂದು ಒಳ್ಳೆಯ ಮಾರ್ಗಗಳು ಇದ್ದಾವೆ. ಯಾಕಂದರೆ ಇದು ಗುರು ಪರಂಪರೆಯಿಂದ ಬಂದಂಥ ಒಂದು ಸನ್ನಿಧಿ, ಇದು ಗುರು ಕೃಪಾ ಕಟಾಕ್ಷದಿಂದ ಬೆಳೆದಿರೋಂಥ ಒಂದು ಸನ್ನಿಧಿ ಇದು. ಹಾಗಾಗಿ ಎಲ್ಲದಕ್ಕೂ ಒಂದು ಒಳ್ಳೆಯ ಪರಿಹಾರ ಮಾರ್ಗ ಸಿಗಂಥ ಒಂದು ಸನ್ನಿಧಿ ಕಾಳಭದ್ರಕಾಳಿ. ಕಾಳಿ ಅಂದ್ರೇ ಮಹತ್ಕರವಾದದ್ದು. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ರೂಪದಲ್ಲಿ ನೆಲೆಸಿರುವಂಥ ಶ್ರೀ ಬ್ರಾಹ್ಮೀ ದೇವಿ. ಬ್ರಾಹ್ಮೀ ದೇವಿ ಅಂದರೆ ಇದರಿಂದ ಎಲ್ಲ ಮಹಾತಾಯಿಗಳಲ್ಲಿ ಇರೋಂಥ ಒಂದು ಶಕ್ತಿನೇ, ಪ್ರತಿಯೊಂದರಲ್ಲಿರೋಂಥ ಒಂದು ಶಕ್ತಿನೇ ಪ್ರತಿಯೊಂದರಲ್ಲೂ ಇದ್ದೇ ಇರುತ್ತೆ. ಆದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಆ ಪ್ರಯೋಗನ ಮಾನವನಿಗಾಗಿ, ಮಾನವನ ಒಳಿತಕ್ಕಾಗಿ ಮಹನೀಯರು ಅದನ್ನು ಕೊಟ್ಟಿರೋಂಥ ಒಂದು ಪ್ರಯೋಗಗಳನ್ನು ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದು ಬ್ರಾಹ್ಮಿ, ಶ್ರೀ ಬ್ರಾಹ್ಮೀ ದೇವಿ ಅನ್ನೋ ಒಂದು ದೇವಿ ಈ ಸಾಲದಿಂದ ಮುಕ್ತರಾಗೋದಕ್ಕೆ ಮತ್ತು ಕೊಟ್ಟಿರೋಂಥ ಸಾಲ ವಾಪಸ್ ನಮಗೆ ಬರಬೇಕಾದ್ರೆ ನಾವು ಕೊಡೋಂಥ ಒಂದು ಸಮಯದಲ್ಲಿ ಬೇಕಾದಷ್ಟು ಒಳ್ಳೆ ಮಾತುಗಳನ್ನು ಹೇಳಿ ತಗೊಂಡೋಗಿರ್ತಾರೆ. ಆದರೆ ವಾಪಸ್ ಬರೋದಂತೂ ಬಹಳ ಕಠಿಣ, ಬಹಳ ಕಷ್ಟಕರವಾದದ್ದು. ಎದುರಾಕೊಂಡ್ರೂ ಸಹ ಕಷ್ಟ, ಎಷ್ಟೇ ಸಹ ಸುತ್ತಿದ್ರೂ ಸಹ ಅದನ್ನು ವಾಪಸ್ ಕೊಡೋಂಥ ಒಂದು ಮನಸ್ಸು ಮನೋಭಾವ ಇರಲ್ಲ. ಕೊಟ್ಟಿರೋಂಥ ಹಣ ವಾಪಸ್ ಕೊಡಬೇಕಾದ್ರೆ ಕೋರ್ಟು ಕಚೇರಿಗಳು ಹೋದರೂ ಸಹ ಆಗಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ಎಲ್ಲದಕ್ಕೂ ಇದು ವಿಜ್ಞಾನಕ್ಕೂ ಮೀರಿರುವಂಥದ್ದು, ದೈವಿ ಶಕ್ತಿ ಅಂದದ್ದು ವಿಜ್ಞಾನಕ್ಕೂ ಮೀರಿರುವಂಥದ್ದು ಜ್ಞಾನಶಕ್ತಿ. ಹಾಗಾಗಿ ಶ್ರೀ ಬ್ರಾಹ್ಮೀ ದೇವಿ ಒಂದು ಆರಾಧನೆಯಿಂದ, ಆ ಒಂದು ಪೂಜೆಯಿಂದ, ಆ ಒಂದು ಸಂಸ್ಕಾರಗಳಿಂದ ಕೊಟ್ಟಿರೋಂಥ ಒಂದು ಹಣ ಖಂಡಿತ ಅದು ವಾಪಸ್ಸು ತಾನೇ ಕೊಟ್ಟು ಬರೋಂಥ ನಿದರ್ಶನಗಳು ನಿನ್ನೆ ತನಕ ಒಬ್ಬರು ಬಂದಿದ್ದರು. ಅವ್ರಿಗೆ ಇದೇ ರೀತಿಯಾಗಿ ಬ್ರಾಹ್ಮಿ ಆ ಪ್ರಸಾದನ ಸಕಲ ಕಾರ್ಯ ಸಿದ್ಧಿಯಲ್ಲಿ ಅದನ್ನು ಕನೆಕ್ಟ್ ಮಾಡಿ ಅದನ್ನು ಅದೇ ರೀತಿಯಾದ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದರಲ್ಲಿ ಶ್ರೀಚಕ್ರದಲ್ಲಿ ಪೂಜಿಸಿ ಭದ್ರಕಾಳಿ ಆವೇಶ ಕೊಟ್ಟು ಇದನ್ನು ಸಂಪೂರ್ಣವಾಗಿ ಸಿದ್ಧಿ ಮಾಡೋಂಥ ಒಂದು ಕಲಶನ ಅವ್ರು ಕಟ್ಟು ಕಳಿಸಿದ್ದು. 4.5 ಲಕ್ಷ ತಗೊಂಡು 3 ವರ್ಷ ಆದಂಥ ಒಂದು ವ್ಯಕ್ತಿಗೆ ಇದನ್ನು ತಗೊಂಡೋಗಿ 24 ದಿವಸ ಪೂಜೆ ಮಾಡಿದ್ದ ತಕ್ಷಣ ಅವರು ಕರೆದು ಆ ಹಣನ ವಾಪಸ್ ಕೊಟ್ಟಿದ್ದರು. ಅವ್ರು ನಿನ್ನೆ ತಾನೇ ಬಂದಿದ್ದರು. ಅವರು ಬಂದು ಮತ್ತೆ ಇನ್ನೊಂದು ಯಾವುದೋ ಸೈಟ್ ವಿಚಾರವಾಗಿ ಅದು ಸೇಲ್ ಆಗ್ತಾ ಇಲ್ಲ ಗುರುಗಳಂತೇಳಿ ತಗೊಂಡೋಗಿದ್ದಾರೆ. ಹಾಗಾಗಿ ನಂಬಿಕೆ ಎಷ್ಟು ಹಗುರ, ತಗೊಂಡೋಗುವಂಥ ಒಂದು ಕಾರ್ಯ ಎಲ್ಲ ಸಿದ್ಧಿಯಾಗುತ್ತೆ. ಇದರಲ್ಲಿ ಬ್ರಾಹ್ಮಿ ಚಕ್ರಗಳನ್ನು ಹಾಕಿ ಸಿದ್ಧಿ ಮಾಡಿರೋಂಥ ಒಂದು ಸಕಲ ಕಾರ್ಯ ಸಿದ್ಧಿ ಕಲಶ ಇದು. ಬಹಳ ಅದ್ಭುತವಾದ ಶಕ್ತಿ ಪಡೆದಿರೋಂಥ ಒಂದು ಚಕ್ರ. ಇದನ್ನು ಆರಾಧನೆ ಮಾಡೋಂಥ ಒಂದು ಬಹಳಷ್ಟು ಸುಲಭ ಉಪಾಯ. ಇದಕ್ಕೊಂದು ನೈವೇದ್ಯ ಹೇಳ್ತೀವಿ. ಆ ನೈವೇದ್ಯ ಇಟ್ಟು ನಿಮ್ಮ ಮನಸ್ಸಿಗೆ ಬರೋಂಥ ಒಂದು ಸಂಕಲ್ಪನ ಹೇಳ್ಕೊಂಡು ಯಾರು ನಿಮಗೆ ಹಣ ಕೊಡಬೇಕೋ ಅವರ ಹೆಸರನ್ನು, ಅವರ ಹೆಸರಲ್ಲಿ ಎಷ್ಟು ಕೊಡಬೇಕು ಅನ್ನೋದನ್ನು ಒಂದು ಪೇಪರಲ್ಲಿ ಬರೆದು ಇದ್ರ ಮೇಲೆ ಇಟ್ಟು, ಇಲ್ಲ ಅವ್ರ ಫೋಟೋ ಇದ್ದರೆ ಅವ್ರ ಫೋಟೋ ಹಿಂದೆ ಎಷ್ಟು ಅವ್ರ ಹೆಸರು ಬರೆದು, ಅವ್ರ ತಾಯಿ ಹೆಸರು ಬರೆದು, ಎಷ್ಟು ಹಣ ಬರಬೇಕು ಆ ಹಣದ ಸಂಖ್ಯೆ ಬರೆದು ಇದ್ರ ಮೇಲೆ ಇಟ್ಟು ನೀವೇ ಒಂದು ದಾರವನ್ನು ಸುತ್ತಿ ದೇವ್ರ ಮನೆಯಲ್ಲಾಗಲಿ ಅಥವಾ ನಿಮ್ಗೆ ಎಲ್ಲಿ ಅನುಕೂಲ ಇದೆಯಲ್ಲ ಇಟ್ಬಿಟ್ಟು ಇದಕ್ಕೆ ನೈವೇದ್ಯ ಒಂದು ಬಾಳೆದೊನೆ ತಗೊಂಡು ಸ್ವಲ್ಪ ಅನ್ನ ಮತ್ತು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಮತ್ತು ಜೇನುತುಪ್ಪ, ಕೊಬ್ಬರಿ ತುರಿ ಇದನ್ನೆಲ್ಲ ಹಾಕಿ ಸ್ವಲ್ಪ ತುಪ್ಪ ಇಟ್ಟು ಎರಡು ತುಪ್ಪದ ದೀಪ, ತುಪ್ಪದ ಬತ್ತಿ ದೀಪ ಹಚ್ಚಿ ನಿಮಗೆ ಹೆಂಗೆ ಬರುತ್ತೆ ಹಂಗೆ ಒಂದು ಪೂಜೆ ಮಾಡಿ ತಾಯಿನ ಸಂಕಲ್ಪ ಮಾಡ್ಕೊಳ್ಳಿ. ಮಂತ್ರ ಏನು ಬೇಡ, ಇದ್ರ ಮೇಲೆ ಕೈ ಇಟ್ಟಾಗಲೇ ಅಥವಾ ಕೆಂಪಕ್ಷತೆ ಹಾಕಿ ಸಂಕಲ್ಪ ಮಾಡಿಕೊಂಡು ಯಾರು ಕೊಡಬೇಕು, ಹೆಂಗೆ ಸಾಲದ ವಿಮುಕ್ತಿ ಆಗಬೇಕು ಅಥವಾ ಕೊಟ್ಟ ಸಾಲ ವಾಪಸ್ ಬರಬೇಕು, ಸಾಲದ ಬಿಡುಗಡೆಯಿಂದ ನಾವು ಹೆಂಗೆ ಹೊರಗಡೆ ಬರಬೇಕನ್ನೋ ಒಂದು ಶಕ್ತಿ ಇದರಲ್ಲಿ ಬ್ರಾಹ್ಮಿ ಚಕ್ರಗಳಾಗಿರೋದ್ರಿಂದ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಎಲ್ಲ ವೀಕ್ಷಕರು ಈ ಕ್ಷೇತ್ರದಲ್ಲಿ ಸಿಗೋಂಥದ್ದು ಎಲ್ಲ ಪರಿಹಾರಕ್ಕೂ ಇದು ಒಂದನ್ನು ಇಟ್ಟು ಯಾವ್ಯಾವ ಪರಿಹಾರಕ್ಕೆ ಏನೇನು ಹಾಕಿ ಮಾಡಬೇಕನ್ನೋದನ್ನು ನಾವು ಅದನ್ನು ಸಿದ್ಧಿಯಾಗಿ ಮಾಡಿಕೊಟ್ಟಿರ್ತೀವಿ. ಬಂದು ತಗೊಂಡೋಗಿ ಇದನ್ನು ಕೃತಾರ್ಥರಾಗಿ ನಿಮ್ಮ ಜೀವನನ ಸಾರ್ಥಕ ಮಾಡ್ಕೊಬಂತ ಹೇಳಿ ಈ ಕ್ಷೇತ್ರದವರ ಕೇಳ್ಕೊಳ್ತಾ ಇದ್ದೀರಿ. ಸರ್ವೇ ಜನ ಸುಖಿನೋ ಭವಂತು.